ಕಟಕ ರಾಶಿಯವರು ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಈ ಗ್ರಹಗಳ ಸಂಚಾರದಿಂದ ಕಟಕ ರಾಶಿಯವರಿಗೆ ವೃತ್ತಿ ಜೀವನ ಅನಗತ್ಯವಾಗಿರ್ತಕ್ಕಂಥ ಖರ್ಚನ್ನು ನೀವು ಮೈ ಮೇಲೆ ಹೇಳ್ಕೊಂತೀರಿ, ಸ್ವಲ್ಪ ಜಾಗೃತಿಯಾಗಿರಿ. ಅನಾವಶ್ಯಕವಾಗಿ ಅವರೊಟ್ಟಿಗೆ ನೀವು ಜಗಳವನ್ನು ಮಾಡ್ಕೊತೀರಿ, ತಲೆಗೆ ಕಾಲಿಗೆ ಏಟ್ ಮಾಡ್ಕೊಳ್ತಕ್ಕಂಥದ್ದು ಆ ಥರ ಮಾಡ್ಕೊತೀರಿ. ಸಮುದ್ರ ನದಿ ತೀರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥ ಒಂದು ಅಥವಾ ಇರ್ತಕ್ಕಂಥ ಉದ್ಯೋಗದಲ್ಲೇ ನಮಗೆ ಹೊಸ ಬಡ್ತಿಯನ್ನು ಸಿಕ್ಕಬೇಕು ಅಂತ ಏನು ಪ್ರಾರ್ಥನೆ ಮಾಡಿರ್ತೀರೋ ಹೆಚ್ಚಿನ ಪರಿಹಾರ ಏನಪ್ಪ ಅಂತಂದರೆ, ಓಂ ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nru Kesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ವಿಶೇಷವಾಗಿ 2026ರ ಜನವರಿ ತಿಂಗಳಿನ ಕಟಕ ರಾಶಿಯವರು ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ತಿಳಿದುಕೊಳ್ಳಲಾಗಿ, ಈ ಮಕರ ರಾಶಿಯಲ್ಲಿ 5 ಗ್ರಹಗಳ ಸಮ್ಮಿಲನ ಅಂದರೆ ಪಂಚಗ್ರಹಿ ಯೋಗ ಇದೆ ಈ ಜನವರಿ ತಿಂಗಳಲ್ಲಿ. ಇದೇ 14ನೇ ತಾರೀಕು ಮಕರ ಸಂಕ್ರಮಣ, ಸೂರ್ಯ ಭಗವಂತ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ 13ನೇ ತಾರೀಕು ಮಕರ ರಾಶಿಗೆ ಶುಕ್ರ ಸಂಚಾರವನ್ನು ಮಾಡಿ 17ನೇ ತಾರೀಕು ಕುಂಭರಾಶಿಗೆ ಸಂಚಾರವನ್ನು ಮಾಡ್ತಾರೆ. ಮತ್ತು 16 ಮತ್ತು 18ನೇ ತಾರೀಕು ಅಂಗಾರಕ ಮತ್ತು ಚಂದ್ರ ಆ ಮಕರ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಪಂಚಗ್ರಹಿಗಳ ಯೋಗದಿಂದ ಕಟಕ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಈ ಗ್ರಹಗಳ ಸಂಚಾರದಿಂದ ಕಟಕ ರಾಶಿಯವರಿಗೆ ವೃತ್ತಿ ಜೀವನ ಅತ್ಯುನ್ನತವಾಗಿರ್ತದೆ. ನೀವೇನು ಹೊಸ ಹೊಸ ಅವಕಾಶಗಳನ್ನು, ಹೊಸ ಹೊಸ ಬಡ್ತಿಯನ್ನು ನೀವು ಪಡಿತೀರಿ. ತುಂಬ ದಿನಗಳಿಂದ ನಿಮಗೆ ಕನಸಿರ್ತದೆ, ನಾನು ಹೊಸ ಕೆಲಸಕ್ಕೆ ಹೋಗಬೇಕು ಅಥವಾ ಇರ್ತಕ್ಕಂಥ ಉದ್ಯೋಗದಲ್ಲೇ ನಮಗೆ ಹೊಸ ಬಡ್ತಿಯನ್ನು ಸಿಕ್ಕಬೇಕು ಅಂತ ಏನು ಪ್ರಾರ್ಥನೆ ಮಾಡಿರ್ತೀರೋ ಅವೆಲ್ಲವೂ ನಿಮಗೆ ಈ ಜನವರಿ ತಿಂಗಳಲ್ಲಿ ಈ ಪಂಚಗ್ರಹಿಯ ಯೋಗಗಳ ಸಮ್ಮಿಲನದಿಂದ ನಿಮಗೆ ಅನುಕೂಲ ಆಗ್ತಾ ಇದೆ ಈ ಕಟಕ ರಾಶಿಯವರಿಗೆ. ವಿಶೇಷವಾಗಿ ಮೇಲಧಿಕಾರಿಗಳಿಂದ ಆಗಿರಬಹುದು ಅಥವಾ ನಿಮ್ಮ ಸಹೋದ್ಯೋಗಿಗಳಿಂದಲಾಗಿರ್ಬೋದು, ನೀವು ಮಾಡ್ತಕ್ಕಂಥ ಕೆಲಸದಿಂದ ಪ್ರಶಂಸೆಯನ್ನು ಕೂಡ ಪಡಿತೀರಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಈ ಕುಜ ಮತ್ತು ಅಂಗಾರಕ ಸಂಚಾರ ಪ್ರಭಾವದಿಂದ ನೀವು ಅನಗತ್ಯವಾಗಿರ್ತಕ್ಕಂಥ ಖರ್ಚನ್ನು ನೀವು ಮೈ ಮೇಲೆ ಹೇಳ್ಕೊತೀರಿ, ಸ್ವಲ್ಪ ಜಾಗೃತಿಯಾಗಿರಿ. ಈ ಸಾಲವನ್ನು ಮಾಡ್ತಕ್ಕಂಥದ್ದಾಗಿರಲಿ, ಸಾಲವನ್ನು ಕೊಡ್ತಕ್ಕಂಥದ್ದಾಗಿರಲಿ, ಈ ಕಟಕ ರಾಶಿಯವರು ಜನವರಿ ತಿಂಗಳಿನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೇವೆ. ಹಾಗೆಯೇ ನೀವು ವಿಶೇಷವಾಗಿ ಬೇರೆಯವರ ಮಾತನ್ನು ಕೇಳಿಸ್ತಕ್ಕಂಥದ್ದು, ಈ ಹಣಕಾಸು ಹೂಡಿಕೆಗಳಲ್ಲಾಗಿರ್ಬೋದು, ಬೇರೆ ವಿಚಾರಗಳಲ್ಲಾಗಿರ್ಬೋದು, ಬೇರೆಯವರ ಮಾತನ್ನು ನೀವು ಕೇಳಿಸ್ಕೊಳ್ಳದೆ ನಿಮ್ಮ ಅನಿಸಿಕೆ, ನಿಮಗೆ ಏನು ಅನಿಸುತ್ತೋ ಅದೇ ರೀತಿಯಾಗಿ ಏಕಾಗ್ರತೆಯಿಂದ ಮಾಡಿದ್ರೆ ಸ್ವಲ್ಪ ಹಣಕಾಸಿನ ಸ್ಥಿತಿ ಉತ್ತಮವಾಗಿರ್ತದೆ. ಇನ್ನು ಕೌಟುಂಬಿಕವಾಗಿ ನೋಡೋದಾದರೆ ಅನಾವಶ್ಯಕವಾಗಿ ಅವರೊಟ್ಟಿಗೆ ನೀವು ಜಗಳವನ್ನು ಮಾಡ್ಕೊತೀರಿ, ಸ್ವಲ್ಪ ಎಚ್ಚರದಿಂದಿರಿ. ಅವರ ಮಾತನ್ನು ಕೇಳಿಸಿಕೊಳ್ಳುವ ಒಂದು ತಾಳ್ಮೆಯನ್ನು ಬೆಳೆಸಿ, ಅದರಿಂದ ನಿಮಗೆ ಆ ಕೌಟುಂಬಿಕ ಸಮಸ್ಯೆಯಿಂದ ನೀವು ಕಟಕ ರಾಶಿಯವರು ಹೊರಗಡೆ ಬರ್ತೀರಿ. ಇನ್ನು ವಿದ್ಯಾರ್ಥಿ ಜೀವನಕ್ಕೆ ನೋಡೋದಾದರೆ ವಿದ್ಯಾರ್ಥಿ ಜೀವನಕ್ಕೆ ಸದೃಢವಾಗಿ ಮತ್ತು ನೀವು ಏಕಾಗ್ರತೆಯಾಗಿರ್ತಕ್ಕಂಥ ತಿಂಗಳು ಜನವರಿ ತಿಂಗಳು. ನೀವು ಓದ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು, ಅಂದರೆ ನೀವು ಸ್ಪರ್ಧಾತ್ಮಕವಾಗಿ ಏನು ನೀವು ಪರೀಕ್ಷೆಯನ್ನು ಬರಿತೀರಿ ಅಂತ ಅಂದ್ಕೊಂಡಿದ್ದೀರೋ ಸ್ವಲ್ಪ ಏಕಾಗ್ರತೆಯಿಂದ ಮಾಡಿ, ಅದರಿಂದ ನೀವು ಹೊರಗಡೆ ಬರ್ತೀರಿ. ಇನ್ನು ಆರೋಗ್ಯ ಸಮಸ್ಯೆಯನ್ನು ನೋಡೋದಾದರೆ ಸಣ್ಣ ಪುಟ್ಟ ವಿಷಯಗಳಲ್ಲಿ, ಅಂದರೆ ತಲೆಗೆ ಕಾಲಿಗೆ ಏಟ್ ಮಾಡ್ಕೊಳ್ತಕ್ಕಂಥದ್ದು ಆ ಥರ ಮಾಡ್ಕೊತೀರಿ. ಸಮುದ್ರ ನದಿ ತೀರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಈ ಕಟಕ ರಾಶಿಯವರು, ಅದರಿಂದ ನೀವು ಕೂಡ ಹೊರಗಡೆ ಬರ್ತೀರಿ. ಇನ್ನು ಹೆಚ್ಚಿನ ಪರಿಹಾರ ಏನಪ್ಪ ಅಂತಂದರೆ ನೀವು ಗುರುಗಳನ್ನು ಪ್ರಾರ್ಥನೆ ಮಾಡಬೇಕಾಗ್ತದೆ. ದತ್ತಾತ್ರೇಯ ಆಗಿರಬಹುದು, ಸಾಯಿಬಾಬಾ ಆಗಿರಬಹುದು, ಅಥವಾ ಗುರು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು. ಆ ಗುರುಗಳನ್ನು ನೀವು ಪ್ರಾರ್ಥನೆಯನ್ನು ಮಾಡಿ, ವಿಶೇಷವಾಗಿ ಮಂಗಳವಾರ ದಿವಸ ನರಸಿಂಹದೇವರಿಗೆ 12 ನಿಂಬೆಹಣ್ಣಿನ ಆರತಿಯನ್ನು ಮಾಡೋದ್ರಿಂದ ನೀವು ಹೆಚ್ಚಿನ ಫಲಾಫಲಗಳನ್ನು ಈ ಕಟಕ ರಾಶಿಯವರು ನೀವು ಹೊಂತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.